ಹೇಳಿ ಸರ್, ಅಂದ್ರೆ ಇವಾಗ Shidlaghatta ವಿಧಾನಸಭಾ ಕ್ಷೇತ್ರದಲ್ಲಿ ಆಗ್ತಾ ಇದೆ, ಮಹಿಳಾಧಿಕಾರಿ ಪ್ರಾಣ ಬೆದರಿಕೆ ಆಗ್ತಾ ಇದೆ. ಅದ್ರ ಬಗ್ಗೆ ನೀವು ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟಕ್ಕೆ ನಾಯಕ ಆಗಿದ್ದೀರಾ, ಇದ್ರ ಬಗ್ಗೆ ಮೊದಲು.
ಕಳೆದ ಚುನಾವಣೆಯಲ್ಲಿ 2018ರಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿ ರಾಜೀವ್ ಗೌಡರು ಇದ್ರು. ನಮಗೆ ಟಿಕೆಟ್ ಸಿಗಲಿಲ್ಲ ಅಂತೇಳಿ ನಾವು ನೋವಿಂದ ಬಂಡಾಯ ಎದ್ದು ಇಂಡಿಪೆಂಡೆಂಟ್ ಆಗಿ ನಾವು ಸ್ಪರ್ಧೆ ಮಾಡಿದ್ವಿ. JDS ಅಲ್ಲಿ ಗೆಲ್ಲಂಥದ್ದಾಯ್ತು. ಅಲ್ಲಿ ರಾಜೀವ್ ಗೌಡರು ಮೂರನೇ ಸ್ಥಾನಕ್ಕೆ ಬಂದರು. ನಮಗೆ ಜನ ಆಶೀರ್ವಾದದಿಂದ ಎರಡನೇ ಸ್ಥಾನ ಅವಕಾಶ ಮಾಡಿಕೊಟ್ರು. ತದನಂತರ ನಮ್ಮ ಕೆಲಸಗಳು ಸಾರ್ವಜನಿಕ ಬದುಕಿನಲ್ಲಿ ನಾವು ಸದಾ ಕೆಲಸ ಮಾಡ್ಕೊಂಡು ಓಡಾಡ್ತಾ ಇರೋಂಥದ್ದು ನಾವು ನೋಡ್ತಾ ಇದ್ದೀವಿ. ಇತ್ತೀಚಿನ 2-3 ದಿನಗಳ ಬೆಳವಣಿಗೆ ನೋಡಿದಾಗ ಬಹಳಷ್ಟು ನಮ್ಮ ಕ್ಷೇತ್ರದ ಬಗ್ಗೆ ಚರ್ಚೆ ಆಗ್ತಾ ಇರೋಂಥದ್ದು, ಮಹಿಳಾ ಅಧಿಕಾರಿ ನೋವಿನಿಂದ ಮಾತಾಡ್ತಾ ಇರೋಂಥದ್ದು ಬಹಳ ನೋವು ತಂದಿದೆ. ಮತ್ತೆ ಸಾಕಷ್ಟು ಮುಜುಗರನೂ ಸಹ ಆಗಿರೋಂಥದ್ದು. ಯಾರೇ ಆಗ್ಲಿ, ಒಬ್ಬ ಮಹಿಳಾ ಅಧಿಕಾರಿ ಆಗ್ಲಿ, ಅಧಿಕಾರಿ ಆಗ್ಲಿ, ಒಬ್ಬ ಅಧಿಕಾರಿಗಳ ಜೊತೆ ಮಾತಾಡ್ಬೇಕಾದಾಗ ನಾವು ಬಹಳಷ್ಟು ತಾಳ್ಮೆ ಸಹನೆನ ಇಟ್ಕೊಬೇಕು. ಅದನ್ನ ಕಳ್ಕೊಂಡ್ರೆ ಈ ರೀತಿಯಾದಂಥ ವಾತಾವರಣ ಸೃಷ್ಟಿಯಾಗೋದಕ್ಕೆ ಇವತ್ತಿನ ದಿನ ನಿದರ್ಶನ. ರಾಜೀವ್ ಗೌಡರು ಮಾತಾಡಿರುವಂಥದ್ದು ಅದನ್ನ ಯಾರೂ ಒಪ್ಪಂಥದ್ದಿಲ್ಲ. ಒಬ್ಬ ಮಹಿಳಾ ಅಧಿಕಾರಿಗೆ, ಅದರಲ್ಲೂ ಒಬ್ಬ ನಗರ ಆಯುಕ್ತರವರು ತನ್ನ ಸಮಸ್ಯೆ ಏನಿದ್ರು ಸಹ ಮಾತಾಡಿಕೊಂಡು ಅದಕ್ಕೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಅವಕಾಶಗಳಿತ್ತು. ಅದು ಸಹ ಈಗ ಇವೆಲ್ಲ ನಡೆದೋಗಿರೋದ್ರಿಂದ ಆಯುಕ್ತರ ವಿಚಾರವಾಗಿ ತಾವು ಏನೆಲ್ಲ ಮಾತಾಡಿದ್ರೆ ಅದ್ರ ವಿಚಾರವಾಗಿ ಒಂದು ಕ್ಷಮೆ ಕೇಳೋಂಥದ್ದಾಗಲಿ ಅದು ನಮಗೆ ಶ್ರೇಯಸ್ಸು ಅಂತ ನನ್ನ ಭಾವನೆ.
ಈಗಾಗಲೇ ಕ್ಷಮೆ ಯಾಚನೆ ಮಾಡಿದ್ದಾರೆ. ಅವ್ರ ವಿರುದ್ಧ ಏನಂತಂದ್ರೆ Shidlaghatta ನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ.
ಈಗ ರಾಜೀವ್ ಅವರು ಈಗಾಗಲೇ ಕ್ಷಮೆ ಕೇಳಿರೋದ್ರಿಂದ ಒಂದು ರೀತಿ ಅವರು ತಮ್ಮ ಮಾತಿನ ಬಗ್ಗೆ ತಪ್ಪನ್ನ ಕಂಡ್ಕೊಂಡು ಒಂದು ಕ್ಷಮೆ ಕೇಳಿರುವಂಥದ್ದು ಒಂದು ಒಳ್ಳೆ ಬೆಳವಣಿಗೆ. ಮತ್ತೆ ಕಾನೂನು ಎಲ್ರಿಗೂ ಒಂದೇ. ಕಾನೂನು ವಿಚಾರವಾಗಿ ಏನೆಲ್ಲ ಪ್ರಯತ್ನಗಳು ಸಾಗಿರ್ತವೆ ಅದಕ್ಕೆ ಕಾನೂನೇ ಉತ್ತರ ಕೊಡ್ಬೇಕಾಗ್ತದೆ. ಒಬ್ಬ ಅಧಿಕಾರಿಗಳ ಜೊತೆ ನಾವುಗಳು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ರಾಜ್ಯಾಂಗ ಇನ್ನು ರಾಜಕೀಯದ ಅಧಿಕಾರ ಇಟ್ಕೊಳ್ಳೋಂಥವ್ರು ನಮ್ಮಂಥವ್ರು ಯಾರೇ ಆಗ್ಲಿ ಬಹಳಷ್ಟು ತಾಳ್ಮೆಯಿಂದ ಇರೋಂಥದ್ದಾಗಬೇಕು. ರಾಜಕೀಯದ ಉದ್ದೇಶ ಸಾರ್ವಜನಿಕರ ಸೇವೆ ಮಾಡೋಂಥದ್ದು, ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗುವಂಥದ್ದು, ಮತ್ತೆ ಕಾರ್ಯಾಂಗ ಏನಿದೆ ಅಧಿಕಾರಿಗಳ ಒಂದು ವರ್ಗ ಅವ್ರನ್ನೆಲ್ಲನೂ ಸಹ ಜೊತೆಲಿ ತಗೊಂಡು ಕೆಲಸ ಮಾಡೋಂಥದ್ದು ಆ ದೇಶ ಕಟ್ಟಂತ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಗಮನ ಹರಿಸ್ಬೇಕು. ಈ ರೀತಿಯಾದಂಥ ಮುಜುಗರದ ವಾತಾವರಣನ, ಗೊಂದಲನ ಯಾರು ಸಹ ಸೃಷ್ಟಿ ಮಾಡೋಂಥದ್ದು ಆಗಬಾರ್ದು. ಮತ್ತೆ ಬೆಂಕಿ ಹಾಕ್ತೀವಿ, ದಂಗೆ ಏಳಿಸ್ತೀವಿ ಅನ್ನೋಂಥದ್ದು ಇವೆಲ್ಲ ರೀತಿ ಒಂದು ಪ್ರಚೋದನೆ ಆದಂತ ಹೇಳಿಕೆಗಳು ರಾಜಕಾರಣಿ ಆಗ್ಬೇಕಂತ ಬಂದಂತವ್ರು ನಮ್ಮಂತವ್ರ ಬಾಯಲ್ಲಿ ಇವೆಲ್ಲ ಬರಬಾರ್ದು ಅಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರನೂ ಸಹ ಒಂದ್ ಹೆಜ್ಜೆ ಮುಂದೆ ಹೋಗಿ ಪ್ರಚೋದನಕಾರಿಯಾದಂತ ವಾತಾವರಣ ಸೃಷ್ಟಿ ಮಾಡಬಾರ್ದು. ಈ ರಾಜ್ಯದಲ್ಲಿ ಯಾರೇ ಮಾತಾಡ್ಬೇಕಾದ್ರೂ ಅದನ್ನ ಒಂದು ಲಯ ಇರಬೇಕು, ಒಂದು ತಾಳ್ಮೆ, ಸಹನೆ, ಪ್ರಜಾಪ್ರಭುತ್ವ ಉಳಿಯುವಂತ ನಿಟ್ಟಿನಲ್ಲಿ ಮಾತಾಡ್ಬೇಕು ಅನ್ನೋ ಒಂದು ಕಾಯ್ದೆನೂ ಸಹ ತರ್ತಾ ಇರೋಂಥ ನಿಟ್ಟಿನಲ್ಲಿ ಇವೆಲ್ಲನೂ ಬೆಳವಣಿಗೆಗಳು ನಾವು ಅರ್ಥ ಮಾಡ್ಕೊಬೇಕು. ಭವಿಷ್ಯದ ಜನಸೇವೆ ಮಾಡೋಂಥವ್ರು ಬಹಳಷ್ಟು ಅರಿವಿರಬೇಕು, ಒಂದು ರಾಜಕೀಯದ ಜ್ಞಾನ, ಒಂದು ಸಾರ್ವಜನಿಕರ ಒಂದು ಶ್ರೇಯಾಭಿವೃದ್ಧಿ ಮತ್ತೆ ಅನುಭವ, ಇವೆಲ್ಲ ಸಹ ಬಹಳ ಮುಖ್ಯವಾಗ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ಶಿಡ್ಲಘಟ್ಟಕ್ಕೆ ಉಜ್ವಲವಾದಂಥ ಭವಿಷ್ಯ ಸೃಷ್ಟಿಯಾಗಬೇಕು ಮುಂದಿನ ದಿನಗಳಲ್ಲಿ. ಈ ಗೊಂದಲಗಳೆಲ್ಲ ಶೀಘ್ರವಾಗಿ ನಿವಾರಣೆ ಆಗಲಿ. ನನ್ನ ತಾಯಿ ನಗರ ಆಯುಕ್ತರಿಗೂ ನೋವಾಗಿರೋಂಥದ್ದು ಬಹಳ ನಮಗೂ ಸಹ ನೋವು ತಂದಿದೆ. ಈ ನಿಟ್ಟಿನಲ್ಲಿ ಅವ್ರಿಗೂ ಸಹ ಧೈರ್ಯ ತಗೊಂಡು ಕೆಲಸನ ಮುಂದುವರ್ಸುವಂಥದ್ದಾಗಬೇಕು. ಪೌರ ಕಾರ್ಮಿಕರಿಗೂ ಸಹ ಈ ವಿಚಾರವಾಗಿ ನೋವಾಗಿದೆ, ಅವರು ಸಹ ಆ ನೋವನ್ನ ತಡ್ಕೊಂಡು ಕೆಲಸ ಮುಂದುವರ್ಸುವಂಥದ್ದಾಗಬೇಕು. ಯಾಕಂದ್ರೆ ಈಗ ಹಬ್ಬದ ವಾತಾವರಣ ಇರೋದ್ರಿಂದ ಈ ಒಂದು ಮುಜುಗರದಿಂದ ಆಚೆ ಬಂದು ಎಲ್ಲರೂ ಸಹ ಯಥಾವತ್ತು ಸರಳ ಜೀವನಕ್ಕೆ ಮರಳಂತದ್ದಾಗ್ಲಿ ಅಂತೇಳಿ ನಾನು ಎಲ್ರಿಗೂ ಸಹ.
ಈಗ ರಾಜೀವ್ ಗೌಡನ ಏನಂದ್ರೆ ಈ ವಿಚಾರವಾಗಿ ಬಂಧಿಸಬೇಕು ಅಂತ ಬೇರೆ ಬೇರೆ ಪಕ್ಷದ ನಾಯಕರು ಪ್ಲಸ್ ಅಲ್ಲಿರುವಂತ ಶಿಡ್ಲಘಟ್ಟ ಕೆಲವು ಮತದಾರರು, ಅವರು ಸಾರ್ವಜನಿಕರು ಒತ್ತಾಯ ಮಾಡ್ತಾರೆ.
ನೋಡಿ, ಇದು ಕಾನೂನು ಬಿಟ್ಟಂತ ವಿಚಾರ. ಆ ವಿಚಾರದಲ್ಲಿ ನಾವು ಪ್ರತಿಕ್ರಿಯಿಸಕ್ ಹೋಗೋದಿಲ್ಲ. ಕಾನೂನು ಮತ್ತೆ ವ್ಯವಸ್ಥೆ ಏನಿದೆ ಅದು ಅದ್ರ ಕೆಲಸ ಅದು ಮಾಡ್ತದೆ. ಹಂಗಾಗಿ ಏನಾಗ್ತದೆ ಅಂತ ನೋಡೋಣ.
ಅಂದ್ರೆ ಈಗ ಏನಂತಂದ್ರೆ FIR ದಾಖಲಾಗಿದೆ, ಅವ್ರು ಬಂಧಿಸಬೇಕು ಅಂತಿದೆ. ಇನ್ನೊಂದ್ ಕಡೆ ಇವರು ಏನಂತಂದ್ರೆ ಅಪ್ಸ್ಟ್ಯಾಂಡಿಂಗ್ ಆಗಿರುವಂತದ್ದು, ಕಾನೂನು ಎದುರಿಸಬೇಕಾಗಿರುವಂತದ್ದು ಈ ಸಮಯದಲ್ಲಿ ಅಗತ್ಯ. ಅವರು ಏನಂತಂದ್ರೆ ತಲೆ ಮರೆಸ್ಕೊಂಡಿದ್ದಾರೆ ಅನ್ನೋದು ವಿಚಾರ ಬರ್ತಾ ಇದೆ. ಇದ್ರ ಬಗ್ಗೆ.
ಇಲ್ಲ, ಈಗಾಗಲೇ ಬಂದು ರಾಜೀವ್ ಗೌಡರು ಸಹ ಆಯುಕ್ತರ ವಿಚಾರವಾಗಿ ಏನೆಲ್ಲ ಮಾತಾಡಿದ್ದೀವಿ ಅದರ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಟ್ಟು ಒಂದು ಕ್ಷಮೆಯನ್ನ ಕೇಳಿರೋಂಥದ್ದನ್ನ ನಾವು ನೋಡಿರ್ತೀವಿ. ಈಗ ಕ್ಷಮೆಯಾಚನೆ ಆಗಿದೆ. ಮುಂದಿನ ಒಂದಷ್ಟು ಈ ಎಲ್ಲ ವಿಚಾರ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇರೋಂಥದ್ದು, ಅವರು ಸಹ ಏನ್ ಪ್ರತಿಕ್ರಿಯಿಸ್ತಾರೋ ನಾವು ನೋಡ್ಬೇಕಾಗ್ತದೆ.